ನಾನು ಮುಸಲ್ಮಾನ್ ಬಂದ್ರೆ ಕೇಳ್ತೀನಿ, ಇಡೀ ದೇಶದಲ್ಲಿ ಮುಸಲ್ಮಾನ್ ಸಮಾಜಕ್ಕೆ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿದ್ದು ಇಡೀ ದೇಶದಲ್ಲಿ ಕೊಡ್ಲಿಲ್ಲ ಯಾರು. ಸನ್ಮಾನ್ಯ ದೇವೇಗೌಡರು ಕೊಟ್ಟಿದ್ದು ಕರ್ನಾಟಕದಲ್ಲಿ ಮಾತ್ರ. ಕುಮಾರಸ್ವಾಮಿ ಏನೋ ಅಂದ್ಬಿಟ್ಟ, ಕುಮಾರಸ್ವಾಮಿ ಏನೋ ಅಂದ್ಬಿಟ್ಟ ಅಂತಾರೆ. ಅರ್ಥ ಮಾಡ್ಕೊಳ್ಳಿ, ದಲಿತ ಸಮಾಜಕ್ಕೆ ನಾನು ಮನವಿ ಮಾಡ್ತೀನಿ, ಈ ಪಕ್ಷ ಎಲ್ಲಾ ಸಮಾಜಕ್ಕೆ ಇರ್ತಕ್ಕಂಥ ಪಕ್ಷ ಇದು, ಅರ್ಥ ಮಾಡ್ಕೊಳ್ಳಿ. ಇದು ಯಾವ್ದೋ ಒಂದು ಸಮಾಜಕ್ಕೆ ಸೇರಿರ್ತಕ್ಕಂಥ ಪಕ್ಷ ಅಲ್ಲ ಇದು. ಈ ಪಕ್ಷದಿಂದಲೇ ಮತ್ತೆ ಪುನಃ ಕರ್ನಾಟಕ ರಾಜ್ಯದಲ್ಲಿ ಒಂದು ರಸ ಹೊಸ ಅತ್ಯಂತ ಗೌರವಯುತವಾದಂತಹ ಒಂದು ಸರ್ಕಾರವನ್ನು ನಡೆಸ್ತಕ್ಕಂಥ ದಿನಗಳು ಪ್ರಾರಂಭ ಆಗಬೇಕು ಅಂದ್ರೆ ಕೈಯಲ್ಲಿ ಮಾತ್ರ ಸಾಧ್ಯ ಇದೆ. ದಯವಿಟ್ಟು ಬೀದಿಗಿಳಿರಿ, ಬೀದಿಗಿಳಿರಿ ದಯವಿಟ್ಟು. ನಾವು ಹೇಳ್ಕೊಳ್ಳಿಕ್ಕೆ ಹಲವಾರು ಸಂದರ್ಭದಲ್ಲಿ ನಾವು ಅಧಿಕಾರದಲ್ಲಿದ್ದಾಗ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇವೆ. ಇದೇನೋ ಪಾಪ ಹೇಳ್ತಾರೆ ನನ್ನ ಮೇಲೆ ಒಂದು ಎಂತದೋ ಕೇಸು ಅಂತ ಹೇಳಿ, ರಾಜೀನಾಮೆ ಕುಮಾರಸ್ವಾಮಿ ಕೊಟ್ಟನ ಅಂತಾರೆ. ನನ್ನ ಮೇಲೆ ಕೇಸ್ ಹಾಕಿದ್ದು ಹಿಂದೆ ಎರಡ್ ಸಾವಿರದ ಒಂಬತ್ತರ ಕಾಲದಲ್ಲಿ ನಡೀತಲ್ಲ ಗಲಾಟೆಗಳು, ಅದನ್ನ ದಾಖಲೆ ಸಮೇತ ನಾನು ಇಡ್ಲಿಕ್ಕೆ ಹೋದಾಗ ನನ್ನ ಮೇಲೆ ಒಂದು ರಾಜಕೀಯವಾದ ಒಂದು ವೈಯಕ್ತಿಕವಾದಂತ ಒಂದು ದ್ವೇಷ ಕೇಸ್ ಹಾಕ.